ನಂದು ಚಿಕ್ಕ ಮಕ್ಕಳು, ನಾವು ಅದೇ ತರ ಒಂದು ಚಿಕ್ಕ ವಯಸ್ಸಿಂದ ನಡೆದಿರೋ ಒಂದು ಲವ್ ಸ್ಟೋರಿ ನಮ್ದು. ಬಟ್ ಇಬ್ಬರಿಗೂ ಹಾಡು ಹೇಳೋದಕ್ಕೆ ಬರೋದಿಲ್ಲ, ಅದು ಬೇರೆ ವಿಷಯ. ಬಟ್ ಅದೇ ರೀತಿ ಕಿತ್ತಾಡ್ಕೊಂತಿದ್ವಿ. ಅಂಡ್ ಚಿಕ್ಕ ಮಕ್ಕಳು ಅಂದಾಗ ಗೊತ್ತಲ್ಲ, ಬೆಳೀತಾ ಬೆಳೀತಾ ಅದೇ ರೀತಿ ಲವ್ ಆಗಿ ಮದುವೆ ಆಗಿದ್ದು.
ನಿಮ್ಮ ಲೈಫ್ಗೆ ಸಿನಿಮಾ ಒಂದು ಜಾಸ್ತಿ
ತುಂಬಾ ತುಂಬಾ ಜಾಸ್ತಿ ಕನೆಕ್ಷನ್ ಇದೆ ಸರ್. Because ನಾವಿಬ್ರು ಅಂದ್ರೆ ಸ್ವಂತನೇ, ನನ್ನ ಅತ್ತೆ ಮಗಳೇನೆ. ಸೊ ಈ ಸಿನಿಮಾ ನೋಡ್ತಾ ನೋಡ್ತಾ ಒಂದೊಂದ್ಸಲಿ ತಿರ್ಗಿ ತಿರ್ಗಿ ಮುಖ ಮುಖ ನೋಡ್ಕೊಂತ ಇದ್ವಿ ಒಂದೊಂದ್ ಸೀನ್. ಚಿಕ್ಕ ವಯಸ್ಸಿಂದ ಇದೇ ರೀತಿ ಬೆಳೆದು, ಒಟ್ಟಿಗೆ ಬೆಳೆದು ಬಂದಿರೋದು ನಾವು. ದೊಡ್ಡವರಾದ್ಮೇಲೆ ಈ ಲವ್, ಮದುವೆ ಅನ್ನೋದು ನಮ್ಗೆ ಗೊತ್ತಾಗಿತ್ತು ಆಕ್ಚುಲಿ. ಬಟ್ then ಸಾಕಷ್ಟು ಕನೆಕ್ಷನ್ಸ್ ಇತ್ತು ಈ ಒಂದೊಂದು ಸೀನ್ಗೂ ಒಂದೊಂದು ಸೀನ್ಗೂ. ಅದೇ ಹೇಳಿದ್ನಲ್ಲ, ತಿರುಗಿ ತಿರುಗಿ ಮುಖ ನೋಡ್ಕೊಂತ ಇದ್ವಿ. <laughs> But it's a really good movie, ತುಂಬಾ ರಿಫ್ರೆಶಿಂಗ್ ಆಗಿತ್ತು.
ಅಂಡ್ ನಿಮ್ಗೆ ಫೇವರೇಟ್ ಸಾಂಗ್ ಅಂತ ಯಾವ್ದು?
ಸರ್, ಮೂಕನಾಗಿರಬೇಕು. ಇನ್ಯಾವ್ದು ಸರ್, ಸಖತ್ತಾಗಿ ಮಾಡಿದ್ದೀರಾ ಸರ್, ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅದು. ರೀಮಿಕ್ಸ್ ವರ್ಷನ್ ಸಖತ್ತಾಗಿದೆ. ಇನ್ಫ್ಯಾಕ್ಟ್ ಅದು ಫುಲ್ ತಲೆನಲ್ಲೇ ಓಡ್ತಿರುತ್ತೆ. ಇವಾಗ ಕಾರ್ಗೆ ಹೋದ್ರು ಅದೇ ಲೂಪಲ್ಲಿ ಓಡತ್ತೆ ಇವಾಗ. <laughs>